ಕಲಾವಿದರಿಗೆ ಕ್ಯಾರೆಕ್ಟರ್ ಬ್ಯಾರಿಯರ್ ಇರೋದಿಲ್ಲ. ಇತ್ತೀಚೆಗೆ ನಾವು ನೋಡಬಹುದು, ಹಾಸ್ಯ ನಟರು ನಟರಾಗಿ ಬರ್ತಿ ತಗೋತಾ ಇದ್ದಾರೆ. ಅದರಲ್ಲೂ comedy khiladigalu ಖ್ಯಾತಿಯ madenur manu ಅವರು ಇದೀಗ ಚೊಚ್ಚಲ ಸಿನಿಮಾಕ್ಕೆ ಅವರು ಕೈ ಹಾಕಿದ್ದಾರೆ. ಯಾವ ರೀತಿ ಸಿನಿಮಾ ಬರುತ್ತೆ, ಸಿನಿಮಾ ಟೈಟಲ್ ಕೇಳಿದ್ರೆ ಒಂದ್ ರೀತಿ ಇಂಟ್ರೆಸ್ಟಿಂಗ್ ಅಂತ ಹೇಳ್ತೀರಾ, ಒಂದ್ ರೀತಿ ವರ ಅಂತಾನೆ ಹೇಳ್ಬೋದು ಅವ್ರಿಗೆ ಆ ಟೈಟಲ್ ಸಿಕ್ಕಿರೋದು. ಅವ್ರನ್ನೇ ಮಾತಾಡ್ಸ್ತಾ ಹೋಗೋಣ, ಅವರೇ ಟೈಟಲ್ ರಿವೀಲ್ ಮಾಡ್ತಾರೆ. ಸರ್ ನಮಸ್ತೆ, ಹೀರೋ ಆಗಿ ಬರ್ತಾ ಇದ್ದೀರಾ, ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ತುಂಬ ತುಂಬ ಅಂದರೆ ತುಂಬ ಖುಷಿಲಿದ್ದೀನಿ. ಒಂದು ಏಳೆಂಟು ತಿಂಗಳಿಂದಲೂ ಆಲ್ಮೋಸ್ಟ್ ಇದೇ ಕೆಲಸವಾಗಿ ತುಂಬ ವರ್ಕೌಟ್ ಮಾಡಿ ರೆಡಿಯಾಗಿ ನಿಂತಿದ್ದೀನಿ. ಇವತ್ತು ಕುಲದಲ್ಲಿ ಕೀಳು ಯಾವುದು ಟೈಟ್ಲು ನನಗೆ ಬರುತ್ತೆ ಅಂತ ನಮ್ಮ ತಾಯಣ್ಣ ಯಾವತ್ತೂ ಅಂದ್ಕೊಂಡಿರಲಿಲ್ಲ. ನಾವು ಆರ್ಕೆಸ್ಟ್ರಾದಲ್ಲಿ ಜೀವನ ಮಾಡ್ಬೇಕಾದ್ರೆ, ನಾವು ಆರ್ಕೆಸ್ಟ್ರಾದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಲಾಸ್ಟ್ ಸಾಂಗ್ ಎಲ್ಲರೂ ಅದೇ ಕೇಳೋರು, ಕುಲದಲ್ಲಿ ಕೀಳು ಯಾವುದು ಸತ್ಯ ಹರಿಶ್ಚಂದ್ರ ಹಾಕು ಅಂತ. ನಾವು ಆಡ್ತಿದ್ದ ಸಾಂಗ್ ನಮಗೆ ಟೈಟ್ಲಾಗಿ ನನ್ನನ್ನೇ ಹೀರೋ ಮಾಡುತ್ತೆ ಅಂತ ಅನ್ಕೊಂಡಿರಲಿಲ್ಲ. ನನ್ನ ಅನಿಸಿಕೆ ಇದು ಕರ್ನಾಟಕದ ಜನತೆ ತುಂಬ ದೊಡ್ಡ ಮಟ್ಟಕ್ಕೆ ಈ ಸಿನಿಮಾನ ಬೆಳೆಸ್ತಾರೆ ಅಂತ ಗ್ಯಾರಂಟಿ ಇಟ್ಕೊಂಡಿದ್ದೀವಿ.
ಆ ಟೈಟಲ್ ಒಂದು ಪವರ್ ಇದೆ ಸರ್, ಯಾಕಂದ್ರೆ ವರ್ಣಟ ಡಾಕ್ಟರ್ ರಾಜ್ಕುಮಾರ್ ಸರ್ ಅಭಿನಯಿಸಿದ ಒಂದು ಹಾಡಿನ ಸಾಲದು. ಸೊ ಅವ್ರ ಬಗ್ಗೆ ಹೇಳಕ್ಕೆ ಅದು ಓಕೆ, ಅದು ಹೇಳಕ್ ಆಗೋದಿಲ್ಲ, ವರ್ಣಿಸೋಕ್ಕೂ ಆಗೋದಿಲ್ಲ. ಬಟ್ ಆಲ್ಸೋ ಆ ಸಿನಿಮಾ ನೋಡಿದಾಗ ನಿಮ್ಗೆ ಆ ಕ್ಷಣಕ್ಕೆ ಆ ಒಂದು ಸಣ್ಣ ವಯಸ್ಸಲ್ಲಿ ಏನ್ ಅನ್ಸಿತ್ತು?
ಅದು ಆಲ್ಮೋಸ್ಟ್ ಎಲ್ಲರ ಬ ಅದು ಈ ಕುಲದಲ್ಲಿ ಕೀಳ್ಯಾವುದು ಅಂತ ಸಾಂಗ್ ಕೇಳಿದಾಗ ಇದು ಉತ್ತರ ಕರ್ನಾಟಕಕ್ಕೆ ಮಾತ್ರ ಸೀಮಿತ, ಇದು ಹಾಸನ ಮಂಡ್ಯ ಇದಕ್ಕೆ ಮಾತ್ರ ಸೀಮಿತ ಅಲ್ಲ, ಇಡೀ ಆಲ್ಮೋಸ್ಟ್ ಇಡೀ ಕರ್ನಾಟಕದವರೇ ಪ್ರೀತಿಸುವಂಥ ಒಂದು ಗೀತೆ. ಆಮೇಲೆ ಇನ್ನೊಂದೇನು ಅಂದರೆ ಈ ಟೈಟ್ಲ್ ಹಿಂದೆ ನಮಗೆ ಅಣ್ಣವ್ರ ಆಶೀರ್ವಾದ ಇದೆ ಅನ್ನೋದು ಯಾವುದು ಯಾವತ್ತಿದ್ರೂ ಅದು ಅಣ್ಣವ್ರ ಟೈಟ್ಲ್ ಇಟ್ಕೊಂಡವ್ರು ಯಾರೂ ಕೂಡ ಇದುವರೆಗೂ ಫೇಲ್ಯೂರ್ ಆಗಿಲ್ಲ. ಹಂಗಾಗಿ ಅವ್ರ ಆಶೀರ್ವಾದ ಯಾವಾಗಲೂ ಇರುತ್ತೆ, ದೇವ್ರು ಕಾಪಾಡ್ತಾನೆ, ಕರ್ನಾಟಕದ ಜನತೆ ಕೈ ಹಿಡಿತಾರೆ ಅಂತ ಅಂದ್ಕೊಂಡಿದ್ದೀನಿ.
ಸಿನಿಮಾ ಟೈಟಲ್ ನೀವು ಮಾಡ್ತಿರುವಂತಹ ಪಾತ್ರ ನ್ಯಾಯ ಕೊಡ್ತೀರಾ?
ಪಕ್ಕಾ ಮೇಡಮ್. ಇದುವರೆಗೂ ಏನು ಕಾಮಿಡಿ ಕಿಲಾಡಿಲಿ ಏನು ಮಾಡಿದ್ದೋ ಅದಕ್ಕಿಂತ ಮನು ಈ ಥರನೂ ಮಾಡ್ತಾನ ಅನ್ನೋದನ್ನು ಇಡೀ ತಂಡ, ನಮ್ಮ ಡೈರೆಕ್ಟ್ರು, ನಮ್ಮ ರೈಟ್ರು, ನಮ್ಮ ಯೋಗರಾಜ್ ಸರ್ ಪ್ರತಿಯೊಬ್ಬರು twenty four into seven workshop ಮಾಡಿಸ್ತಾನೆ ಇದ್ದಾರೆ. ಬೇರೆ ಏನಾದರೂ ಕೊಡಬೇಕು, ಏನಾದರೂ ಒಂದು ಮನು ಈ ಥರನೂ ಮಾಡ್ತಾನೆ ಅಂತ ಒಂದು ಆಕ್ ನಟನೆನ ತೆಗಿಸ್ಬೇಕು ಅಂತ. ಖಂಡಿತ ಮ ಥಿಯೇಟ್ರಲ್ಲಿ ನೋಡಿದಾಗ ವಾವ್ ಇದನ್ನು ಮಾಡ್ತಾನ ಅಂತ ಒಂದು ಸರ್ಪ್ರೈಸು. ಅದು ಯಾವ ಎಲಿಮೆಂಟ್ ಇದೆ, ಏನೇನಿದೆ ಅದನ್ನು ನಾವು ಹೇಳೋಂಗಿಲ್ಲ ಅಷ್ಟೇ.
ಜಿಮ್ಮಲ್ಲಿ ಕಸರತ್ತು ಮಾಡ್ತಿದ್ದೀರಂತೆ, ಎಷ್ಟು ಏನು ಯಾವ ರೀತಿ ಪ್ಯಾಕ್, ಏನ್ ಚೇಂಜಸ್ ಕಂಡಿದೆ ನಿಮ್ಮ ಬಾಡಿನಲ್ಲಿ, ನೀವೇ ಹೇಳ್ಬೋದಾದ್ರೆ?
ಸ್ವಲ್ಪ ಫಿಟ್ ಅನಿಸುತ್ತೆ. ಸ್ವಲ್ಪ ನಾವು ಹೆಂಗೆಂಗೋ ವಾಕ್ ವಾಕ್ ಏನಾದ್ರು ಒಂದು ಸ್ವಲ್ಪ ಡಿಫ್ರೆಂಟಾಗಿರೋದು ಮುಂಚೆ. ಈಗ ಜಿಮ್ಗೆ ಹೋದ್ಮೇಲೆ ಸ್ವಲ್ಪ ಬೇರೆ ಥರನೇ ಇರುತ್ತೆ, ಒಂದು ಏನೋ ಒಂದು ಖುಷಿ ಅನಿಸುತ್ತೆ ಓಡಾಡ್ಬೇಕಾದ್ರೆ, ಡೈಲಿ ಆರೋಗ್ಯದ ಬಗ್ಗೆ ಒಂದು ಖುಷಿ ಅನಿಸುತ್ತೆ. ಆಮೇಲೆ ಇದಲ್ಲ, ನಟನಿಗೆ ಸರ್ ಯಾವಾಗಲೂ ಹೇಳ್ತಾ ಇರೋರು ಕುತ್ಕೊಂಡು, ಒಬ್ಬ ನಟನಿಗೆ ಹೊಟ್ಟೆ ಇದ್ದರೆ ದೊಡ್ಡ ಕೆಟ್ಟದ್ದು ಅದೊಂಥರ ದರಿದ್ರ ಇದ್ದಂಗೆ, ದಯಮಾಡಿ ಅದು ತೆಗಿ ಅಂದರು. ಒಂದು ಹನ್ನೊಂದು ಕೆ ಜಿ ಹನ್ನೆರಡು ಕೆ ಜಿ ಇಳಿಸಿದ್ದೀನಿ ಟೋಟಲ್ ಇಷ್ಟು ದಿವಸಕ್ಕೆ. ಇಳಿಸಿ ಆಮೇಲೆ ಮತ್ತೆ ನಾಲ್ಕು ಕೆ ಜಿ ವೆಯ್ಟ್ ಗೇನ್ ಮಾಡಿ ಮಸಲ್ ಬಿಲ್ಡ್ ಮಾಡಿದ್ದೀನಿ. ತುಂಬ ಡಬಲ್ ಟೈಮ್, ಎರಡು ಟೈಮ್ ವರ್ಕೌಟು. ಅದು ಎಂಟು ತಿಂಗಳಿಂದ ನಾನು ಏನು ಕೆಲಸನೂ ಮಾಡಿಲ್ಲ, ಬರೀ ಜಿಮ್ಮು, ಮನೆ, ವರ್ಕ್ಶಾಪು, ಮತ್ತು ಕತೆಗೆ ಕೂರಿಸ್ಕೊಂತಾರೆ, ಮತ್ತು ಹಿಂಗೆ ಮಾಡು ಆ್ಯಕ್ಟಿಂಗ್ ಹೇಳ್ಕೊಡ್ತಾರೆ, ಇಷ್ಟೇ ಕೆಲಸ ನಮ್ಮದು.
ಹಾಸ್ಯ ನಟ ಮಾತ್ರ ಅಲ್ಲ, ರೈತ ಕೂಡ ನೀವು. ಹೀರೋ ಆಗ್ಬೇಕಂದ್ರೆ ಏನೇನ್ ಚಾಲೆಂಜಸ್ ಫೇಸ್ ಮಾಡಿ ಬರ್ತಾ ಇದ್ದೀರಾ ಈ ಒಂದು ಸ್ಥಾನಕ್ಕೆ?
ಸುಮಾರು ಚಾಲೆಂಜ್ ಒಂದು ಹೇಳಿದ್ರೆ ಅದು ಸುಮಾರು ಕಷ್ಟ ಆಗುತ್ತೆ, ಸುಮಾರು ಇದ್ದಾವೆ, ಅದು ಕೊನೆ ಹಂತದಲ್ಲಿ ಎಲ್ಲ ಹೇಳ್ತಾ ಹೋಗ್ತೀನಿ ಮೇಡಮ್.
ಅಪ್ಪ ಅಮ್ಮ ಏನಂತಾರೆ?
ತುಂಬ ಖುಷಿ ಪಡ್ತಾರೆ ಎಲ್ಲರೂ, ಎಲ್ಲ ಹಳ್ಳಿಯಲ್ಲೇ ಇರೋದು ಎಲ್ಲರೂ ತುಂಬ ಖುಷಿ ಪಡ್ತಾರೆ, ಹಿಂಗಾದ್ನಲ್ಲ ನಮ್ಮ ಮಗ, ಹಿಂಗಾದ್ನಲ್ಲ ಅಂತ ಖುಷಿ ಪಡ್ತಾರೆ.
ಮುಂದಿನ ದಿನಗಳಲ್ಲಿ ಯಾವ ರೀತಿ ಅಪ್ಡೇಟ್ಸ್ಗಳನ್ನ ನೀವು ಕೊಡಬಹುದು ಸಿನಿಮಾ ಸಿನಿಮಾದಿಂದ?
ಸಿನಿಮಾ ಈಗ ನನಗೆ ಇಷ್ಟು ದಿವಸ ಏನೇನೋ ಸುಮ್ಮನೆ ಮಾಮೂಲಿಯಾಗಿ ಏನೋ ಆಟ ಆಡ್ಕೊಂಡಿದ್ದೆ. ಇವತ್ತು ಸಂಕ್ರಾಂತಿ ಹಬ್ಬದ ದಿವಸ ಈ ಥರ ದೊಡ್ಡ ಬ್ಯಾನರಲ್ಲಿ, ಅದು ಯೋಗರಾಜ್ ಭಟ್ರು ಸರ್ ಅವರ ಒಂದು ಗರಡಿಯಲ್ಲಿ ಲಾಂಚ್ ಆಗ್ತಾ ಇದ್ದೀನಿ. ಇದು ತುಂಬ ಜವಾಬ್ದಾರಿಕೆ. ಈಗ ಮನೇಲಿ ಏನೋ ಒಂದು ಐದಾರು ಜನ ಏನೋ ಒಂದು ಆಟ ಆಡ್ಕೊಂಡಿರ್ತಾರಲ್ಲ ಹಂಗಿದ್ದೆ. ಇವಾಗ ಹೆಂಗೆ ಅಂದರೆ ಈ ತುಂಬ ಜವಾಬ್ದಾರಿಕೆ ಅಂದರೆ ಮನೇಲಿ ಎಲ್ಲ ತಂದು ತಂದು ಇದು ಮಾಡ್ಕೊಂಡು ಕರ್ನಾಟಕದ ಜನತೆಗೆ ಒಂದು ತುಂಬ ಜವಾಬ್ದಾರಿಕೆನ ವಹಿ ವಹಿಸಿದ್ದಾರೆ ನನಗೆ. ನ್ಯಾಯ ಎಷ್ಟು ಕೊಡಬೇಕು ಅದಕ್ಕೆ ಪಾತ್ರಕ್ಕೆ ಅಷ್ಟು ಅದ್ರ ಮೀರಿ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಖಂಡಿತ ಈ ಒಂದು ಸಿನಿಮಾ ಪಾತ್ರನ ಜನ ಇಷ್ಟಪಡ್ತಾರೆ.
ನಿಮ್ಮ ಕಲೀಗ್ಸ್ ಇರ್ಬೋದು, ಕಾಮಿಡಿ ಕಿಲಾಡಿಗಳು ಅಲ್ಲಿರ್ಬೋದು, ಜಡ್ಜಸ್ ಇರ್ಬೋದು, ಈಗ ಯಾರ್ಯಾರು ವಿಶ್ ಮಾಡಿದ್ರು, ಯಾರ್ಯಾರು ಸಾಥ್ ಕೊಟ್ಟಿದ್ದಾರೆ ನಿಮಗೆ?
ಇಡೀ ನಮ್ಮ ಕಾಮಿಡಿ ಕಿಲಾಡಿಲಿ ನನಗೆ ಯಾರೂ ದುಶ್ಮನ್ಗಳು ಯಾರೂ ಇಲ್ಲ. ಇಡೀ ಮೂವತ್ತೈದು ಜನ ಏನಿದ್ದಾರೆ, ಮೂವತ್ತಾರು ಜನ ಪ್ರತಿಯೊಬ್ಬರು ನನಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾನೆ ಇದ್ದಾರೆ. ಹಾಗೆ ನಮ್ಮ comedy khiladi ನಮ್ಮ ಗುರುಗಳು ಸತೀಶ್ ಸರ್, ಶರಣೇಶ್ ಸರ್ ಇಬ್ಬರು ಕೂಡ ಬಂದು ಆಶೀರ್ವಾದ ಮಾಡಿದರು. ಆಮೇಲೆ ನಮ್ಮ ಜಗ್ಗೇಶ್ ಸರ್ ಇವತ್ತು ಟೈಟ್ಲನ್ನ ಲಾಂಚ್ ಮಾಡಿದರು, ಅವ್ರ ಮನೆಗೆ ಕರೆಸಿ. ತುಂಬ ಖುಷಿಯಾಗುತ್ತೆ ಇವತ್ತು.
ಕೊನೆಯದಾಗಿ ಸಿ ಈ ಸಿನಿಮಾದಲ್ಲಿ ನಿಮ್ಮ ಹೇರ್ ಸ್ಟೈಲ್ ಇದೇ ರೀತಿ ಕ್ಯಾರಿ ಔಟ್ ಆಗುತ್ತಾ ಹೇಗೆ?
ಇದರಲ್ಲಿ ಏನೇನೋ ಇದೆ ಮೇಡಮ್, ಅದು ಹೇಳಂಗಿಲ್ಲ. ಹಾಗಾಗಿ ಎಲ್ಲ ಸ್ವಲ್ಪ ಇನ್ನೂ ಎರಡು ಮೂರು ಥರ ಏನೇನೋ ವೆರೈಟಿ ಪೋಸ್ಟರ್ ಬರ್ತಾರೆ. ಹಂಗಾಗಿ ರೈಟ್ರು ನಮ್ಮ ಡೈರೆಕ್ಟ್ರು ಒಂದು ಚೂರು ರಿವೀಲ್ ಮಾಡಿದ್ರು ಅದು ಬೇರೆ ಥರನೇ ಆಗ್ಬಿಡುತ್ತೆ. ಹಂಗಾಗಿ ನಾವೆಲ್ಲೂ ರಿವೀಲ್ ಮಾಡೋಂಗಿಲ್ಲ, ಅದು ಕಷ್ಟ, ಅದು ಗೊತ್ತು. ನಾವು ಹೇಳ್ತಾ ಹೇಳ್ತಾ ಹೋದರೆ ಥಿಯೇಟ್ರಲ್ಲಿ ಜನ ನಾವು ಯಾಕೆ ನೋಡ್ಬೇಕು, ಇಲ್ಲೇ ತಿಳ್ಕೊಂಡ್ವಲ್ಲ ಅಂದ್ಬಿಡ್ತಾರೆ. ಹಂಗಾಗಿ ನಾವು ಜಾಸ್ತಿ ರಿವೀಲ್ ಮಾಡೋಂಗಿಲ್ಲ. ಗೆಟಪ್ಪು ಬೇರೆ ಬೇರೆ ಥರನೇ ಇದೆ, ಇದಂತೂ ಸತ್ಯ.
ಅಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಅಪ್ಡೇಟ್ ಏನು ಕೊಡಲ್ಲ ಅಂತ ಹೇಳ್ತಿದ್ದೀರಾ, ಮುಂದಿನ ದಿನ ದಿನಗಳಲ್ಲಿ ನೀವೇ ಕೊಡ್ತೀರಾ? ಇರಲಿ, ತಗೊಳೋಣ. Thank you, thank you sir. ಇದಿಷ್ಟು madenur manu ಅವರ ಮಾತಾಗಿತ್ತು. ಅಂದ್ರೆ ಒಂದು ಹೊಸ ಸಿನಿಮಾಗೋಸ್ಕರ ಅವರು ಬಹಳ ಕಷ್ಟಪಟ್ಟಿದ್ದಾರೆ, ಜೊತೆಗೆ ಪ್ರಯತ್ನ ಸಹ ಇದೆ. ಮುಂದಿನ ದಿನಗಳಲ್ಲಿ ನೀವು ನನ್ನ ಒಂದು ಬದಲಾವಣೆಗಳನ್ನ ನೋಡಿ ಖುಷಿ ಪಡ್ತೀರಾ ಅಂತ ಅವರ ಫಾಲೋವರ್ಸ್ ಇರ್ಬೋದು, ಅಭಿಮಾನಿಗಳಿರ್ಬೋದು, ಅವ್ರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಅರುಣ್ ಜೊತೆ ಕೀರ್ತಿ ಬಚ್ಚಲ್, vistara news, Bengaluru.